ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜದ ಜಾತ್ಯತೀತ ಶಿವಶರಣ ಶಿಶುನಾಳ ಶರೀಫರ ವಿಚಾರಧಾರೆಯ ಎರಡನೆಯ ಈ ಒಂದು ಸರಣಿಗೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಶರೀಫರ ಗೋವಿಂದ ಭಟ್ಟರ ನಡುವಿನ ಅವಿನಾಭಾವ ಸಂಬಂಧದ ಒಟ್ಟಿಗೆನೆ ಈ ಒಂದು ಅವರ ಜೀವನದ ಒಂದು ಹಲವಾರು ವಿಚಾರಧಾರೆಗಳು ನಡೀತಾ ಹೋಗ್ತದೆ. ಹೀಗೆ ಶರೀಫರು ಅವಿರತವಾಗಿ ಅಲೆದಾಡ್ತಾ ತಮ್ಮ ಜ್ಞಾನದಾಹದ ಒಂದು ವಿಚಾರಧಾರೆಯಲ್ಲಿ ಮುಳುಗಿದಾಗ ಆಗ ಮಗನ ಒಂದು ಈ ಒಂದು ಜಾಣ್ಮೆಗೆ ತಂದೆ ತಾಯಿಗಳಿಗೆ ಹೆಮ್ಮೆ ಅನ್ನಿಸ್ತದೆ. ಆದರೆ ಎಲ್ಲ ಒಂದು ಕಡೆಗೆ ವಂಶಾಭಿವೃದ್ಧಿಯನ್ನು ಮಾಡಲಿಕ್ಕೆ ಇರ್ತಕ್ಕಂಥವನು ಒಬ್ಬನೇ ಮಗ. ಹಾಗಾಗಿ ಆ ಮಗನಿಗೆ ಮದುವೆಯನ್ನು ಮಾಡಬೇಕು ಅಂತಕ್ಕಂತಹ ಆ ಒಂದು ಮನಸ್ಸು ತಂದೆ ತಾಯಿಗಳಿಗೆ ಬರ್ತದೆ. ಆಗ ಮದುವೆಯನ್ನು ಮಾಡಬೇಕು ಅಂತೇಳಿ ಮಗನಲ್ಲಿ ಪ್ರಸ್ತಾಪವನ್ನು ಮಾಡ್ತಾರೆ. ಆದರೆ ಅದು ಒಪ್ಪಲಿಕ್ಕೆ ಸಾಧ್ಯ ಇರಲ್ಲ. ಅದಕ್ಕಾಗಿಯೇ ಶರೀಫರು ಒಂದು ಮಾತನ್ನು ಹೇಳ್ತಾರೆ, ಸಂಸಾರ ಅಂತಕ್ಕಂತಹದ್ದು ಮೋಹ ಮಾಯೆಗಳಿಂದ ತುಂಬಿರುವಂತಹದ್ದು. ಮಡದಿ, ಮಕ್ಕಳು, ತಂದೆ ತಾಯಿ ಇವೆಲ್ಲ ಲೌಕಿಕ ಬಂಧನಗಳು. ಇಂತಹ ಬಂಧನಗಳಿಂದ ಹೊರಗೆ ಬಂದಾಗ ಮಾತ್ರ ನಾನು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನನಗೆ ಈ ವೈವಾಹಿಕ ಬಂಧನ ಬೇಡ ಅಂತ ಹೇಳಿ ಶರೀಫರು ಹೇಳ್ತಾರೆ. ಆಗ ತಂದೆ ತಾಯಿಗಳು ಗೋವಿಂದ ಭಟ್ರ ಹತ್ರ ಹೋಗಿ ಆ ವಿಚಾರಗಳನ್ನು ಹೇಳಿದಾಗ ಅವರು ಹೇಳ್ತಾರೆ, ಮಗು ಯಾವತ್ತಿದ್ರೂ ಒಂದು ದಿವಸ ಒಬ್ಬ ವ್ಯಕ್ತಿ ಪರಿಪೂರ್ಣ ಬದುಕನ್ನು ಮಾಡಬೇಕು ಅಂದರೆ ವೈವಾಹಿಕ ಜೀವನಕ್ಕೆ ಕಾಲಿಡಬೇಕು, ಆಗಲೇ ಅದು ಪರಿಪೂರ್ಣ ಆಗಲಿಕ್ಕೆ ಸಾಧ್ಯ. ಅದರ ಜೊತೆಗೆ ಎಷ್ಟು ಮಳೆ ಆದ್ರೂ ಗಾಳಿ ತೊಯ್ತದ, ಬೆಳಕು ತೊಯ್ತದ, ಹಾಗೇನೆ ಬದುಕು ಸಹ ಎಲ್ಲವನ್ನ ನಿಭಾಯಿಸಿಕೊಂಡು ಸಾಧನೆಯನ್ನ ಮಾಡಲಿಕ್ಕೆ ದಾರಿ ಇದೆ. ತಂದೆ ತಾಯಿಯ ಮಾತನ್ನ ನಿರಾಕರಿಸಬೇಡ ಅಂತೇಳಿ ಹೇಳಿದಾಗ ಆಗ ಗೋವಿಂದ ಭಟ್ಟರೇ ಮುಂದೆ ನಿಂತು ಒಂದು ಹೆಣ್ಣನ್ನ, ಕುಂದಗೋಳದ ನಾಯಕ ಮನೆತನದ ಫಾತಿಮಾ ಅಂತಕ್ಕಂತಹ ಒಂದು ಹೆಣ್ಣನ್ನ ತೆಗೆದು ಮದುವೆಯನ್ನ ಮಾಡ್ತಾರೆ. ಆಗ ಶರೀಫರಿಗೆ ಹೆಣ್ಣು ಅಂತಕ್ಕಂಥದ್ದು ಆ ಒಂದು ಭೋಗದ ವಸ್ತು ಅಂತೇಳಿ ಯಾವತ್ತಿಗೂ ಅವರು ಅಂದ್ಕೊಂಡೇ ಇರಲಿಲ್ಲ. ಅವರಿಗೆ ಹೆಣ್ಣು ಅಂದರೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂತಹ ಒಂದು ವಿಚಾರಧಾರೆಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಆ ಕಾಲಘಟ್ಟದಲ್ಲಿ ಬಹುಶಃ ಆ ಹೆಣ್ಣು ಅಂದರೆ ಸ್ವಾತಂತ್ರ್ಯಕ್ಕೆ ಅನರ್ಹಳು, ಭೋಗದ ವಸ್ತು, ನಾಲ್ಕು ಗೋಡೆಯ ಮಧ್ಯದಲ್ಲಿ ಇರುವಂಥವಳು ಅಂತಕ್ಕಂತಹ ವಿಚಾರಗಳು ಇರ್ತಕ್ಕಂತಹ ಕಾಲಘಟ್ಟ ಅದಾಗಿತ್ತು. ಅಂತಹ ಸಂದರ್ಭದಲ್ಲಿ ಹೆಂಡತಿಯನ್ನ ಹಲವಾರು ಮುಖಗಳಲ್ಲಿ ಶರೀಫರು ನೋಡ್ತಾ ಹೋಗ್ತಾರೆ.
ಯಾಗೆ ಹೆಂಡತಿಯನ್ನ ಅವರು ಸ್ವೀಕರಿಸಿದ್ರು ಅನ್ನುವಂಥದ್ದನ್ನ, ನನ್ನ ಹೆಂಡ್ತಿನಿ ನನ್ನ ಹೆಂಡತಿ, ನಿನ್ನ ಹೆಸರೇನು ಹೇಳಲೆ ಗುಣವಂತಿ, ನನ್ನ ಹೆಂಡ್ತಿನಿ ನನ್ನ ಹೆಂಡತಿ, ನಿನ್ನ ಹೆಸರೇನು ಹೇಳಲೆ ಗುಣವಂತಿ. ಅಂದ್ರೆ ಇಲ್ಲಿ ಶರೀಫರು ಹೆಂಡತಿಯನ್ನ ಇನ್ನು ಹೆಸರು, ನಿನ್ನ ಹೆಂಡತಿಯ ಹೆಸರೇನು ಅಂತೇಳಿ ಯಾರೋ ಕೇಳ್ತಾರೆ. ಆಗ ಹೇಳ್ತಾರೆ, ಇನ್ನೂ ನಾನು ನನ್ನ ಹೆಂಡತಿಗೆ ಹೆಸರನ್ನ ಇಟ್ಟಿಲ್ಲ, ನಾನು ಇನ್ನು ಮುಂದೆ ಇಡಬೇಕು, ಅದೊಂದು ಆತ್ಮಚೇತನವಾಗಿ ನಾನು ಸ್ವೀಕರಿಸಿದ್ದೇನೆ. ಹೆಂಡತಿ ಆ ಹೆಣ್ಣು ಅಂದ್ರೇನೆ ಅದು ತಾಯಿಯಾಗಿ, ಅಕ್ಕನಾಗಿ, ಮಗಳಾಗಿ, ಆ ಹಲವಾರು ಆಯಾಮಗಳಲ್ಲಿ ಹೆಣ್ಣು ತನ್ನ ಬಹುತ್ವದ ನೆಲೆಯನ್ನ ಕಂಡುಕೊಂಡಿದ್ದಾಳೆ. ಆ ಒಂದು ಆತ್ಮಚೇತನಕ್ಕೆ ನಾನು ಹೆಸರಿಟ್ಟಿಲ್ಲ, ಆಕೆಯ ಒಂದು ಭೌತಿಕ ದೇಹಕ್ಕೆ ಫಾತಿಮಾ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಅವಳ ಆತ್ಮಚೇತನವನ್ನು ನಾನು ಮದುವೆಯಾಗಿದ್ದೇನೆ, ಹಾಗಾಗಿ ಆತ್ಮಚೇತನಕ್ಕೆ ನಾನು ಒಂದು ಹೆಸರನ್ನ ಇಡ್ತೇನೆ ಅನ್ನುವ ಮಾತನ್ನ ಹೇಳ್ತಾರೆ. ಅಂದ್ರೆ ಹೆಣ್ಣಿನ ಹಲವಾರು ಬಹುಮುಖ ಆಯಾಮಗಳನ್ನ ಬಹಳ ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಂಡಂಥವ್ರು ಅಂದ್ರೆ ಶರೀಫ್ ಸಾಹೇಬರು ಆಗ್ತಾರೆ. ಹೀಗೆ ಸಾಂಸಾರಿಕ ಬದುಕಿನೊಟ್ಟಿಗೆನೆ ಅವರು ದೊಡ್ಡಾಟವನ್ನ ಆ ಹಾಡ್ತಾ ಇದ್ರು, ಕಲಿಸ್ತಾ ಇದ್ರು, ಕಥೆಯನ್ನ ಬರೀತಾ ಇದ್ರು. ಹಾಗೆ ಹಬ್ಬ ಹರಿದಿನಗಳು ಬಂದಾಗ ಅಲಾವಿ ಮೇಳವನ್ನ ಕಟ್ತಕ್ಕಂಥದ್ದು, ಸವಾಲು ಜವಾಬುಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅವರಿಗೆ ಅಗಾಧವಾದ ಕವಿತ್ವ ಇತ್ತು, ಸಾಹಿತ್ಯಿಕ ಒಂದು ತುಡಿತ ಇತ್ತು ಅವರಲ್ಲಿ. ಹಾಗಾಗಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ರು, ಅಡ್ಡಾಡ್ತಾ ಇದ್ರು, ಬಿಡುವಿಲ್ಲದ ತಿರುಗಾಟದ ಮಧ್ಯದಲ್ಲಿ ಇದ್ರು. ಆದರೆ ಇವ್ಯಾವೂ ಸಹ ಅವರ ಬಡತನವನ್ನ, ಅವರ ಹಸಿವನ್ನ ನೀಗಿಸ್ಲಿಲ್ಲ. ಲುತ್ತಮ ಅಂತಕ್ಕಂತಹ ಒಂದು ಹೆಣ್ಣು ಮಗು ಹುಟ್ಟುತ್ತದೆ. ಆದರೆ ಅನಾರೋಗ್ಯದ ಕಾರಣ ಆ ಮಗು ಸಹ ಆ ಉಳಿಸ್ಕೊಳ್ಳಿಕ್ಕೆ ಆಗಲ್ಲ. ಹಾಗೆ ಪ್ರೀತಿಯ ಹೆಂಡತಿ ಫಾತಿಮಾ ಸಹ ಕೊನೆ ಉಸಿರೆಳೀತಾರೆ. ತದನಂತರ ಅವರ ಗುರುಗಳು ಸಹ ಕೊನೆ ಉಸಿರೆಳೀತಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಏನೋ ಒಂಥರದ ತಾಕಲಾಟ ಆಗ್ತದೆ. ಈ ಎಲ್ಲ ಲೌಕಿಕ ಬದುಕನ್ನು ಬಿಟ್ಟು ನಾನು ಸಂಪೂರ್ಣವಾಗಿ ನನ್ನ ಒಂದು ಆಧ್ಯಾತ್ಮದ ತುಡಿತದ ಕಡೆಗೆ, ಸಮಾಜವನ್ನ ತಿದ್ದುವ ಕಡೆಗೆ ನಾನು ಹೋಗ್ಬೇಕು ಅಂತಕ್ಕಂತಹ ಪಣವನ್ನ ಅವರು ತೊಡ್ತಾ ಹೋಗ್ತಾರೆ. ಹಾಗಾಗಿ ಅವರಿಗೆ ಬಹಳ ಜನ ಸಾಧು ಸಂತರು, ಶರಣರ ಒಂದು ದಾರ್ಶನಿಕರ ಸಾಮೀಪ್ಯತೆ ಇತ್ತು. ಶಿರಹಟ್ಟಿಯ ಫಕೀರ ಸ್ವಾಮಿಗಳಾಗ್ಬೋದು, ಆ ಶಿಗ್ಗಾವಿಯ ರಾಮಲಿಂಗರ್ ಆಗ್ಬೋದು, ಮೈಲಾರದ ಮಹದೇವಪ್ಪನವರು, ಹಾಗೇನೆ ನಾ ಸವದತ್ತಿಯ ಯಲ್ಲಮ್ಮ, ಹಾಗೆ ಉಳುವಿಯ ಚನ್ನಬಸವಣ್ಣನವರು, ಗರಗದ ಮಡಿವಾಳಪ್ಪನವರು, ಸಿದ್ಧಾರೂಢರು, ನವಲಗುಂದದ ನಾಗಲಿಂಗಪ್ಪನವರು, ಹೀಗೆ ಹಲವಾರು ಸತ್ಪುರುಷರ ಹಲವಾರು ಸತ್ಪುರುಷರ ಕ್ಷೇತ್ರಗಳ ಒಂದು ಸಾಮೀಪ್ಯತೆಯನ್ನು ಅವರು ಪಡ್ಕೊಂಡ್ರು. ಆಗಾಗ ಆ ಕ್ಷೇತ್ರಗಳ ದರ್ಶನವನ್ನು ಸಹ ಮಾಡ್ತಾ ಹೋಗ್ತಾರೆ.
ಒಂದ್ಸಾರಿ ತಂದೆಯವರ ನಿಧನ ಆಗ್ತದೆ, ಹಾಗೆ ತಾಯಿಯವರ ನಿಧನ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಕಬರಸ್ಥಾನದಲ್ಲಿ ಅವರ ಒಂದು ಶವ ಸಂಸ್ಕಾರ ಮಾಡಲಿಕ್ಕೆ ಜಾಗವನ್ನ ಕೊಡದಂತಹ ಪ್ರಸಂಗದಲ್ಲಿ ಅವರು ತಮ್ಮ ಒಂದು ಹೊಲದಲ್ಲೇ ತಂದೆ ತಾಯಿಯ ಶವವನ್ನು ಸಂಸ್ಕಾರ ಮಾಡಿ ಕೊನೆಗೆ ಅದೇ ಅವರಿಗೆ ಮೆಕ್ಕ ಆಗ್ತದೆ, ಆ ಸ್ಥಳವೇ ಅವರಿಗೆ ಮದೀನಾ ಆಗ್ತದೆ, ಅದೇ ಸ್ಥಳ ಅವರಿಗೆ ಒಂದು ಪವಿತ್ರ ಕ್ಷೇತ್ರ ಆಗ್ತದೆ. ಹಾಗಾಗಿ ಅವರಿಗೆ ಮೆಕ್ಕ, ಮದೀನಾ, ಕಾಶಿ, ಕೈಲಾಸಕ್ಕಿಂತ ತಂದೆ ತಾಯಿಯ ಒಂದು ಆ ಗದ್ದುಗೆಗಳೇ ಅವರಿಗೆ ಪರಮಶ್ರೇಷ್ಠ ಆಗ್ತವೆ. ಹೀಗೇನೆ ಅವರು ತಮ್ಮ ಬದುಕನ್ನು ಸಾಗಿಸ್ತಾ ಸಾಗಿಸ್ತಾ ಆ ಶಿಕ್ಷಕ ವೃತ್ತಿಯನ್ನ ಪ್ರಾರಂಭಿಸ್ತಾರೆ. ಸುಮಾರು ನಾಲ್ಕಾರು ಊರುಗಳಲ್ಲಿ ಆಗ ಗಾವಟಿ ಶಾಲೆಗಳಂತ ಇರ್ತಾ ಇದ್ವು. ಆ ಗಾವಟಿ ಶಾಲೆಯ ಶಿಕ್ಷಕರಾಗಿ ಅವರು ಕೆಲಸವನ್ನ ಮಾಡ್ತಾರೆ. ಆದರೆ ಲೋಕ ಶಿಕ್ಷಕನಾಗ್ತಕ್ಕಂತಹ ಒಂದು ಅಪ್ರತಿಭಾ ಆ ಒಂದು ಪ್ರತಿಭೆ ಇರ್ತಕ್ಕಂಥವ್ರು ಬರೀ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಅವರಿಗೆ ಯಾವುದೋ ಒಂದು ಸೀಮಿತ ಚೌಕಟ್ಟಾಗ್ತದೆ. ಹಾಗಾಗಿ ಅದನ್ನ ಬಿಡ್ತಾರೆ. ಅದಾದ ಮೇಲೆ ಅವರು ತನ್ನ ಒಂದು ಅನುಭಾವಿಕ ನೆಲೆಯಲ್ಲಿ ಶರೀಫರು ಕನ್ನಡದ ಸಾಹಿತ್ಯದ ತುಡಿತ ಅವರಲ್ಲಿ ಇರೋದ್ರಿಂದ ಹಲವಾರು ಹಾಡುಗಳನ್ನು ಕಟ್ಟಿ ಈ ಒಂದು ಅನುಭಾವಿಕ ಸಾಹಿತ್ಯವನ್ನು ಇವತ್ತು ನಮಗೆ ಜಗತ್ತಿಗೆ ಕೊಡಲಿಕ್ಕೆ ಆ ಸಾಹಿತ್ಯದ ತುಡಿತ ಸಹಾಯ ಆಯಿತು ಅಂಥೇಳಿ ಅನಿಸ್ತದೆ. ಅವರ ಶರೀಫರ ಹಾಡುಗಳಂದ್ರೇ ಹಾಗೆ ಇವತ್ತಿಗೂ ಸಹ ಆ ಜನ ಧರ್ಮ ಮಾರ್ಗದಿಂದ ಬಾಳ್ಬೇಕು, ಜೀವನ್ಮುಕ್ತರಾಗಬೇಕು ಅಂಥೇಳಿ ಹಲವಾರು ಸಾಹಿತ್ಯಿಕ ಒಂದು ಹಾಡುಗಳನ್ನು ಕಟ್ಟಿದ್ದಾರೆ. ಇವತ್ತಿಗೂ ಸಹ ನಮ್ಮೆಲ್ಲರ ಜನಮಾನಸದಲ್ಲಿ ಶರೀಫರ ಹಾಡುಗಳು ಅಚ್ಚಳಿಯದೆ ಉಳಿದಿರುವಂತಹದ್ದನ್ನು ನಾವು ನೋಡ್ತೇವೆ. ಹಲವಾರು ತತ್ವಪದಗಳನ್ನು ವೈವಿಧ್ಯಮಯವಾಗಿ ಹಾಡಿದ್ದಾರೆ. ಅದರ ಜೊತೆಗೆ ದಂಡಕಗಳನ್ನು ಹೇಳಿ ದೇವ ದೇವತೆಯರನ್ನ ಸ್ತುತಿಸಿರುವಂತಹದ್ದನ್ನು ನೋಡ್ತೇವೆ. ಅದರ ಜೊತೆಗೆ ಕಾಲಜ್ಞಾನವನ್ನು ನೋಡ್ತಿದ್ದಾರೆ. ಜನರನ್ನ ಜಾಗೃತಿಯನ್ನ ಮಾಡಲಿಕ್ಕೆ ಕಾಲಜ್ಞಾನ ಆ ಕಾಲಘಟ್ಟದಲ್ಲಿ ಬಹಳ ಮುಖ್ಯ ಇತ್ತು. ಲಾವಣಿಗಳನ್ನ ಹಾಡಿ ನೀತಿಯನ್ನ ಬೋಧಿಸಿದ್ದಾರೆ. ಮಂಗಳಾರತಿಯನ್ನ ಹಾಡಿ ಸರ್ವರಿಗೂ ಸಹ ಮಂಗಳ ಆಗ್ಲಿ ಅಂತೇಳಿ ಅವರು ಹಾರೈಸಿದ್ದಾರೆ. ಹಾಗೆ ಜೀವನದ ನಾನಾ ರಂಗಗಳಲ್ಲಿ ಅವರು ಸುಳಿದು ತಮ್ಮ ಒಂದು ಆ ಒಂದು ಏನು ದಾಹ ಇತ್ತಲ್ಲ, ಆಧ್ಯಾತ್ಮಿಕ ಒಲವಿನ ಸಾಹಿತ್ಯಿಕ ಒಂದು ಚಿಂತನೆಗಳ ಒಂದು ಅನುಭಾವಿಕ ನೆಲೆಯನ್ನ ಅದು ಒಂದು ರೀತಿ ಲೌಕಿಕ ಪರಿಜ್ಞಾನದ ಕಣಜವಾಗಿ ತಮ್ಮ ದೇಹವನ್ನ ಮನಸ್ಸನ್ನ ಮಾಡಿಕೊಂಡು ಹಲವಾರು ಕಾವ್ಯಗಳನ್ನ ಕಟ್ಟಿದ್ದಾರೆ ಕೂಡ. ಇವತ್ತಿಗೂ ಸಹ ಆ ನಾವು ಕಾಗೆ, ಕೋಳಿ, ಪಾರಿವಾಳ ಒಂದು ಕ್ಷ ಸಾಮಾನ್ಯ ಕ್ಷುಲ್ಲಕ ವಿಚಾರಗಳನ್ನು ಇಟ್ಕೊಂಡು ಅವಕ್ಕೆ ಸಾಮಾಜಿಕ ರೀತಿ ನೀತಿಗಳನ್ನು ಬೆರೆಸಿ ಹಾವಭಾವಗಳನ್ನು ತುಂಬಿ ಬೆಡಗು ಭಿನ್ನಾಣಗಳನ್ನು ತುಂಬಿ ಭಕ್ತಿ ರಸದೊಂದಿಗೆ ಹಾಡಿರ್ತಕ್ಕಂತಹ ಹಾಡುಗಳು, ಶರೀಫರ ಹಾಡುಗಳು ಯಾರಿಗೆ ತಾನೇ ಇಷ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹಾಗೆ ತತ್ವಪದಗಳ ಒಂದು ಆತ್ಮಾನಂದದ ಅಮೃತವನ್ನ ತುಂಬಿಕೊಂಡು ಬಹಳ ಚಿಕ್ಕ ವಯಸ್ಸಿನಲ್ಲಿನೇ ಅವರು ಹಾಡ್ತಾ ಕುಣಿತಾ ಬೆಳೆದಂಥವರು. ಇನ್ನು ಪಕ್ವಗೊಂಡಾಗ ಆ ಒಂದು ಸಾಹಿತ್ಯದ ರಾಶಿನೇ ಅವರಲ್ಲ ಅವರ ಒಂದು ಆ ಜ್ಞಾನ ಸಾಮ್ರಾಜ್ಯದಲ್ಲಿ ಇತ್ತು. ಹಾಗಾಗಿ ಅವರು ಆ ಹಿರೇಮಠದ ಸಿದ್ದರಾಮಯ್ಯನವರು ಅಂತಕ್ಕಂತಹ ಒಬ್ಬ ಅಧ್ಯಾಪಕರ ಒಂದು ಸಾಮೀಪ್ಯತೆಯಲ್ಲಿ ಬಹಳ ವಿಚಾರಗಳನ್ನು ಅವರು ಕಲ್ತ್ಕೊಳ್ತಾರೆ. ಆ ಒಂದು ಸಾಮೀಪ್ಯತೆಯಲ್ಲಿ ಮೇರು ಕೃತಿಗಳ ಒಂದು ಅಧ್ಯಯನವನ್ನು ಸಹ ಅವರು ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಕಲ್ಯಾಣದ ಬಸವಣ್ಣನವರ ಭಕ್ತಿಗೆ ಮಾರು ಹೋಗ್ತಾರೆ. ಹಾಗೆ ಪ್ರಭುದೇವರ ಆತ್ಮಸಂಧಾನಕ್ಕೆ ಮನಸೋಲ್ತಾರೆ. ಹಾಗೆ ಹಲವಾರು ಜನ ಸಿದ್ಧಿ ಪುರುಷರ ವಿಚಾರಗಳನ್ನು ಅವರು ಚಿಂತನ ಮಂಥನ ಮಾಡ್ಕೊಳ್ತಾ ಪ್ರಭುಲಿಂಗ ಲೀಲೆ ಅವರಿಗೆ ಬಹಳ ಇಷ್ಟವಾದ ಒಂದು ಹಸ್ತಪ್ರತಿ. ಆ ಹಸ್ತ ಆಗಿನ ಕಾಲಘಟ್ಟದಲ್ಲಿ ಹಸ್ತಪ್ರತಿಗಳೇ ಹೆಚ್ಚಾಗಿದ್ದು. ಅವರು ಎಲ್ಲ ಹೋಗ್ಲಿ ಆ ಪ್ರಭುಲಿಂಗ ಲೀಲೆಯ ಒಂದು ಹಸ್ತಪ್ರತಿಯನ್ನ ತಮ್ಮ ಕಂಕುಳದಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರಂತೆ. ಆವಾಗವಾಗ ಅದನ್ನ ಓದ್ತಾ ಇದ್ರು, ಜನರಿಗೆ ತಿಳುವಳಿಕೆಯನ್ನ ಅದರೊಳಗಿನ ಮೌಲ್ಯಗಳನ್ನ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಅವರು ಶಿಶುನಾಳದ ಆ ಬಯಲಲ್ಲಿ ಒಂದು ಸ್ತಂಭವನ್ನ ಏರಿ ಕುಳಿತಂತಹ ಆ ಬಸವನನ್ನ ತಮ್ಮ ಒಂದು ಕಾವ್ಯದ ಅಂಕಿತದಲ್ಲಿ ಶಿಶುನಾಳ ಶರೀಫರು ಶಿಶುನಾಳಧೀಶ ಅಂತೇಳಿ ಇಟ್ಕೊಳ್ತಾರೆ. ಆ ಶರೀಫರ ದೇವರನ್ನ ಭಕ್ತಿ ಮಾರ್ಗದ ಬಾಹ್ಯದಲ್ಲಿ ಅವರು ಅರಸಲಿಲ್ಲ. ಅದೇನೋ ಹೇಳ್ತಾರಲ್ಲ ಶರಣರು, ಆ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂಥೇಳಿ ಅನ್ನೋ ಹಾಗೆ ವಚನಕಾರರು ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂಥೇಳಿ ಏನು ನಮ್ಮ ಆ ಬಸವಣ್ಣನವರು ಹೇಳಿದ್ರು ಅದೇ ಮಾತನ್ನ ಇಲ್ಲಿ ಶರೀಫರು ಹೇಳ್ತಾ ಹೋಗ್ತಾರೆ. ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಡಗಿನಲ್ಲಿರುತ್ತಿಹ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ದೇಹವನ್ನ ದೇವಾಲಯವಾಗಿ ಸ್ವೀಕರಿಸಿದ್ರು, ಅದಕ್ಕೆ ಗುಡಿ ಅಂತ ಕರೆದ್ರು. ಅವರು ಗುಡಿ ಗುಂಡಾರಗಳನ್ನ ಸುತ್ತೋದಕ್ಕಿಂತ ದೇಹದ ಗುಡಿಗೆ ಹೆಚ್ಚಿನ ಮಹತ್ವವನ್ನ ಕೊಟ್ಟರು. ಅದರೊಳಗೆ ಪರಮಾತ್ಮ ಕಡು ಬೆಡಗಿನಿಂದ ಸಂಭ್ರಮದಿಂದ ನಮ್ಮೊಳಗೆ ನಮ್ಮೊಟ್ಟಿಗೆ ಪರಮಾತ್ಮ ಇದ್ದಾನೆ, ಅವನನ್ನ ಅರಿತಕ್ಕಂತಹ ಒಂದು ಪ್ರಯತ್ನ ನಮ್ದು ಆಗ್ಬೇಕು ಅಂತಕ್ಕಂತಹ ವಿಚಾರವನ್ನ ಅವರು ಹೇಳ್ತಾ ಹೋಗ್ತಾರೆ. ಇದೆಲ್ಲದಕ್ಕೂ ಕಾರಣ ಅಂದ್ರೆ ಗೋವಿಂದರ ಭಟ್ಟರ ಒಂದು ಜ್ಞಾನದ ಅರಿವಿನ ಗರಡಿಯಲ್ಲಿ ಪಳಗಿದಾಗ ಮಾತ್ರ ಇಂತಹ ವಿಚಾರಧಾರೆಗಳು ಬರಲಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ.
ಯಾವಾಗ ಅವರು ಈ ಥರದ ಒಂದು ವಿಚಾರಗಳನ್ನು ಚಿಂತನೆಗಳನ್ನು ಮಾಡ್ತಾ ಮಾಡ್ತಾ ಹೋದಾಗೇನೆ ಸಮಾಜದಲ್ಲಿ ಇರ್ತಕ್ಕಂತಹ ಹಲವಾರು ಕಟು ಅಸಹ್ಯವಾಗಿರ್ತಕ್ಕಂತಹ ಕಮಟು ವಾಸನೆಯನ್ನು ಬೀರ್ತಕ್ಕಂತಹ ಅಳಸಲು ವಿಚಾರಧಾರೆಗಳು, ಹಾಗೇನೆ ಬಾಳಿನ ವಿಚಿತ್ರ ಒಂದು ವಿಕೃತ ಆಯಾಮಗಳು ಸಹ ಅವ್ರ ಕಣ್ಣಿಗೆ ಬಡಿತಾ ಹೋಗ್ತದೆ. ಅಂದರೆ ಇವೆಲ್ಲವೂ ಸಹ ಸಮಾಜದ ಅಂಕುಡೊಂಕುಗಳು. ಹಾಗಾಗಿ ಅವರು ಒಂದು ಚಿಂತನೆಯನ್ನು ಮಾಡ್ತಾರೆ, ಮನುಷ್ಯ ಹುಟ್ಟೋದು ಸಾಯೋದಕ್ಕೆ, ಸಾಯೋದು ಹುಟ್ಟೋದಕ್ಕೆ, ಅದು ಹುಟ್ಟೋದು ಸಾಯೋದು, ಇದು ಒಂದು ಜೀವನದ ಪ್ರಕ್ರಿಯೆ. ಇದನ್ನ ಮಾಡ್ತಾ ಮಾಡ್ತಾ ಹೋಗಿ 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 ಜೀವ ಅಂತಕ್ಕಂಥದ್ದು, ಜೀವ ದೇಹದ ಮನೆ ಸವೆದು ಹೋಗಿದೆ, ತೊಲೆ ಕಂಬಗಳು ಹುಳ ತಿಂದಿವೆ, ಮನೆ ಮನೆಯೊಳಗೆ ಜರ್ಜರಿತ ಆಗಿದೆ, ಮನೆಯ ಮುಂದೆ ಹುಲ್ಲು ತುಂಬಿಕೊಂಡಿದೆ, ಅಜ್ಞಾನ ಅಂಧಕಾರಗಳ ಒಂದು ಕಷ್ಟ ಕಾರ್ಪಣ್ಯದ ಜಡಿಮೊಳಗೆ ಈ ದೇಹ ಅಂತಕ್ಕಂಥದ್ದು ಸಿಕ್ಕು ನಲುಗ್ತಾ ಇದೆ. ಇದನ್ನು ಹೇಗೆ ಸರಿಪಡಿಸಬೇಕು, ಈ ಜೀವ ದೇಹದ ಸ್ಥಿತಿಗಳನ್ನು ಹೇಗೆ ನಾನು ತಿದ್ದಲಿ ಅನ್ನುವ ಒಂದು ಬಹಳ ಮೌಲಿಕ ಚಿಂತನೆ ಕಳಕಳಿ ಅವರಲ್ಲಿ ಇರ್ತದೆ. ಹಾಗಾಗಿ ಮಾಯಾಮಳೆಗೆ ಜೀವದ ಮನೆ ಹೇಗೆ ಜರ್ಜರಿತ ಆಗ್ತದೆ ಅಂತಕ್ಕಂಥದ್ದನ್ನು ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ ಆರುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹುದು ಮನೆಯ ಮಾಳಿಗೆ ಆರುಗಟ್ಟಿ ಮಾಳ್ಪರಿಲ್ಲ, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಮೆತ್ತಲಾರೆ, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಮೆತ್ತಲಾರೆ. ಅಂದರೆ ಶರೀಫರ ಮನೆ ಲೌಕಿಕ ಮನೆಯಲ್ಲ, ಅಲೌಕಿಕ ಮನೆ. ಇಂತಹ ಅಲೌಕಿಕ ಮನೆಯಲ್ಲಿ ಸಾವಿರಾರು ಒಂದು ಜೀವಜಂತುಗಳು ಹುಟ್ಟುತ್ತವೆ ಸಾಯ್ತವೆ, ಹುಟ್ಟುತ್ತವೆ ಸಾಯ್ತವೆ, ಯಾವುದೋ ಒಂದು ಮೋಹಕ್ಕೆ ಮರಳಾಗ್ತದೆ, ಪ್ರಾಪಂಚಿಕ ಆಮಿಷಕ್ಕೆ ಬಲಿಯಾಗ್ತದೆ. ಅರಿವಿಲ್ಲದೆ, ಒಬ್ಬ ಸೂಕ್ತ ಗುರುವಿಲ್ಲದೆ, ಗೊತ್ತು ಗುರಿಯಿಲ್ಲದೆ ಕತ್ತಲೆಯಲ್ಲಿ ಅಲೆದಾಡ್ತಕ್ಕಂತಹ ಒಂದು ಜೀವದ ಜರ್ಜರಿತ ಮನೆಯನ್ನ ಹೇಗೆ ಸರಿಪಡಿಸ್ಬೇಕು, ಇದನ್ನ ಸರಿಪಡಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತದೋ ಇಲ್ಲ, ಇದನ್ನೆಲ್ಲ ನಾನು ಮಾಳಿಗೆ ಹತ್ತಿ ಅಲ್ಲಿರ್ತಕ್ಕಂತಹ ರಂಧ್ರಗಳನ್ನ ಮುಚ್ಚಲಿಕ್ಕೂ ಸಹ ನನ್ನಿಂದ ಆಗ್ತಾ ಇಲ್ಲ, ನಾನು ಸೋತು ಹೋಗಿದ್ದೇನೆ ಅಂತ ಹೇಳಿ ಹೇಳ್ತಾರೆ. ಮುರುಕು ತೊಲೆಯು ಹರಕು ಜಂತಿ, ಮುರುಕು ತೊಲೆಯು ಹುಳುಕು ಜಂತಿ, ಕೊರೆದು ಸರಿದು ಕೀಲ ಸಡಲಿ, ಕೊರೆದು ಸರಿದು ಕೀಲ ಸಡಲಿ, ಹರಕ ಚಪ್ಪರ ಜೀರಗಿಂಡಿ, ಹರಕ ಚಪ್ಪರ ಜೀರಗಂಡಿ, ಮರೆತು ನಾನು ಮುಚ್ಚಲಾರೆ, ಮರೆತು ನಾನು ಮುಚ್ಚಲಾರೆ. ಇಲ್ಲಿ ಮನುಷ್ಯ ತನ್ನ ದೇಹದ ಒಳಗುಟ್ಟನ್ನ ಅರಿಯದೆ ಹೋಗಿರ್ತಕ್ಕಂಥ ಒಂದು ಸತ್ಯವನ್ನ ಬಹಳ ನೊಂದ ಧ್ವನಿಯಲ್ಲಿ ಇಲ್ಲಿ ಶರೀಫರು ಹೇಳ್ತಾ ಹೋಗ್ತಾರೆ. ತನ್ನೊಳಗಿನ ಒಂದು ಶಕ್ತಿಯನ್ನ ತಾನೇ ಅರಿತಿಲ್ಲ, ಹಾಗಾಗಿ ಅದೊಂದು ದುರ್ದೈವ ಅಂತೇಳಿ ಅನ್ಕೊಂತಾರೆ.
ಮನುಷ್ಯನ ದೇಹದ ಎದೆ ಅಂತಕ್ಕಂಥದ್ದು ಒಂದು ಹೊಲ ಇದ್ದಾಗೆ ಅಲ್ಲಿ ಆಧ್ಯಾತ್ಮದ ಅಮೃತದ ಫಲವನ್ನ ಬಿತ್ತಬಹುದು, ಅಮೃತದ ಫಲವನ್ನ ಬೆಳೆಯಬಹುದು. ಆದರೆ ಅದು ಆ ಆ ರೀತಿಯಾಗಿ ಬೆಳೆಯುವ ಮಾರ್ಗ ಮನುಷ್ಯನಿಗೆ ತಿಳಿತಾ ಇಲ್ಲ. ಹಾಗಾಗಿ ಈ ತಳುಕು ಬಳಕಿನ ಬಾಹ್ಯ ಪ್ರಪಂಚವೇ ಸತ್ಯ ಅಂತ ಇದೆ, ಭೋಗಗಳೇ ಕೊನೆಯ ಅಂತಿಮ ಒಂದು ಗುರಿ ಅಂತಕ್ಕಂತಹ ವಿಚಾರ ಇವತ್ತು ಜನರಲ್ಲಿ ಬರ್ತಾ ಇದೆ. ಬೆಳ್ಳಿ, ಬಂಗಾರ, ಮನೆ, ಮಾರು ಆ ಸಂಗ್ರಹಿಸ್ತಕ್ಕಂಥದ್ದೇ ಸರ್ವಶ್ರೇಷ್ಠ ಅಂತೇಳಿ ಮನುಷ್ಯ ಇವತ್ತು ತಿಳ್ಕೊಳ್ತಾ ಇದ್ದಾನೆ. ಹಾಗಾಗಿ ಈ ಥರದ ಒಂದು ದೇಹದ ಮನೆ ಸೋರ್ತಕ್ಕಂಥದ್ದನ್ನ ನೋಡಿದ ಶರೀಫರಿಗೆ ಎಲ್ಲೋ ಒಂದ್ ಕಡೆಗೆ ಅವರು ಒಂದು ಮಾತನ್ನು ಹೇಳ್ತಾರೆ, ಅಯ್ಯೋ ದೇವನ ಅಂಗಡಿಯಲ್ಲಿ ಪುಕ್ಕಟೆಯಾಗಿ ಪಡೆದುಕೊಂಡು ಬಂದಂತಹ ಈ ಶರೀರ ಅಂತಕ್ಕಂಥದ್ದು ಸಂಸಾರದ ಪೇಟೆಯೊಳಗೆ ವ್ಯರ್ಥವಾಗಿ ಸವಿದು ಹೋಗ್ತಾ ಇದೆ. ಇಂತಹ ವ್ಯರ್ಥವಾಗಿ ಸವಿದು ಹೋಗ್ತಕ್ಕಂತಹ ಈ ಮಾಯದ ಮನೆಯನ್ನ ಹೇಗೆ ಸ್ವಚ್ಛಗೊಳಿಸ್ತಕ್ಕಂತಹದ್ದು, ದೇಹವನ್ನ ಭೋಗಕ್ಕೆ ಮಾರಬೇಡ್ರಿ, ಯೋಗದ ಕಡೆಗೆ ಅದನ್ನ ಹೊರಳಿಸಿ, ಸಾಮಾಜಿಕ ಚಿಂತನೆಗೆ ಅದನ್ನ ಆ ಬಿಟ್ಬಿಡ್ರಿ. ಸಮಾಜದ ಒಂದು ವ್ಯತ್ಯಯಗಳಿಗೆ ಹೇಗೆ ನಡ್ಕೊಂಡ್ರೆ ನನ್ನ ನನ್ನ ಒಂದು ದೇಹಸ್ಥಿತಿ ಮನಸ್ಥಿತಿ ಸರಿ ಹೋಗ್ತದೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿನೂ ಅವರವರೇ ತಿಳ್ಕೊಂಡಾಗ ಮಾತ್ರ ಸಮಾಜ ಸುಸ್ಥಿತಿಗೆ ಬರಲಿಕ್ಕೆ ಸಾಧ್ಯ. ಬೇರೆಯವರನ್ನ ತಿದ್ದೋದಕ್ಕಿಂತ ತನ್ನನ್ನ ತಾನು ತಿಳ್ಕೊಂಡು ತನ್ನೊಳಗೆ ತಾನು ಅರಿವನ್ನ ಮೂಡಿಸ್ಕೊಂಡು ಬದುಕಿದಾಗ ಮಾತ್ರ ಬದುಕು ಸಂತೋಷಮಯ ಆಗ್ತದೆ ಅಂತಕ್ಕಂತಹ ನಿಜ ಸತ್ಯವನ್ನ ಶರೀಫರಲ್ಲಿ ಹೇಳ್ತಾ ಹೋಗ್ತಾರೆ. ಹೋಗುತ್ತೆ ಹೇಳೋದು ಕಾಯ ವ್ಯರ್ಥ, ಇದರ ಲಾಭವ ತಿಳಿಯದ ಯೋಗಿ ಸಮರ್ಥ. ಕಾಯ ಹೋಗ್ತಾ ಇದೆ, ವ್ಯರ್ಥವಾದ ಕಾಲ ಯಾರೂ ಹಿಡಿದಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಮೂಲ್ಯವಾದ ಸಂದರ್ಭ ಅದು ಕಾಲದ್ದು. ಹಾಗಾಗಿ ಆ ಕಾಲವನ್ನ ಹಿಡಿದಿಟ್ಕೊಳ್ರಿ, ವ್ಯರ್ಥ ಮಾಡಬೇಡ್ರಿ. ಪ್ರಾಪಂಚಿಕ ಸುಖಕ್ಕೆ ನೀನು ಪ್ರತಿ ಸಾರಿ ಹುಟ್ಟುತ್ತೀಯ ಬರ್ತೀಯ, ಆದರೆ ಬಂದು ಮಾಡಿಕೊಂಡು ಹೋದಂತಹ ಸಾಧನೆ ಏನಿದೆ ಅದು ಪಾರಮಾರ್ಥಿಕ ಸಾಧನೆ. ಎಷ್ಟು ಸಲ ನೀನು ಬರ್ತೀಯ, ಎಷ್ಟು ಸಲ ನೀನು ಹೋಗ್ತೀಯ, ಹೀಗೆ ಹೋಗುವ ಬರುವ ಹುಟ್ಟುವ ಸಾಯುವ ಪ್ರಕ್ರಿಯೆ ಮುಕ್ತಿ ಇರಲಿ, ಅದು ಪರಮಾತ್ಮನಲ್ಲಿ ಲೀನ ಆಗಬೇಕು ದೇಹ. ಆ ಹಾಗಾದಾಗ ಮಾತ್ರ ಆ ಒಂದು ಆತ್ಮಕ್ಕೆ ನೆಮ್ಮದಿ ಸಿಗ್ತದೆ. ಹಾಗಾಗಿ ಹೆಣ್ಣು ಹೊನ್ನು ಮಣ್ಣುಗಳ ಈ ಒಂದು ಮೋಹ ಮಾಯೆಗೆ ಸಿಲ್ಕೋದ್ ಬೇಡ. ನಿಜ ಸುಖವನ್ನ ಕಾಣದೇನೆ ಬರೀ ಲೌಕಿಕ ಸುಖಕ್ಕೇನೆ ದೇಹವನ್ನ ಮನಸ್ಸನ್ನ ಬಲಿ ಕೊಡೋದು ಅದು ಎಷ್ಟು ಸತ್ಯ ಅಂತಕ್ಕಂತಹ ಒಂದು ಬಹುಮುಖ್ಯ ಕಳಕಳಿ ಶರೀಫರ್ದು. ಯಾಕಂದ್ರೆ ಮನಸ್ಸು ಅಂತಕ್ಕಂತಹದ್ದು ಬೇಕು ಬೇಡಗಳ ಒಂದು ತಿಪ್ಪೆಗುಂಡಿ ಇದ್ದಾಗ, ಹಾಗಾಗಿ ಆ ತಿಪ್ಪೆಗುಂಡಿಯ ಒಂದು ಕಸವನ್ನ ಸ್ವಚ್ಛಗೊಳಿಸ್ಬೇಕು ಅಂತಕ್ಕಂತಹ ವಿಚಾರ, ಕ್ರಾಂತಿಕಾರ ಒಂದು ವಿಚಾರಗಳು ಶರೀಫರ ಒಂದು ಚಿಂತನೆಯಲ್ಲಿ ಬರ್ತಾ ಹೋಗ್ತವೆ. ಆ ಒಂದು ಮನಸ್ಸಿಗೆ ಚಿಕಿತ್ಸೆಯನ್ನ ಕೊಟ್ಕೊಂಡು ಬುದ್ಧಿಯನ್ನ ತೀಡಿಕೊಂಡು ಶರೀಫರು ಬದುಕ್ತಾ ಹೋಗ್ತಾರೆ. ಬದುಕಿನ ನಿಜಕ್ಕೆ ಅವರು, ನಿಜ ಸತ್ಯಕ್ಕೆ ಅವರು ಹೆಚ್ಚಿನ ಬೆಲೆಯನ್ನ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಶರೀಫರು ಆತ್ಮದ ಒಂದು ಅನುಸಂಧಾನದ ಜೊತೆಗೆ, ಗುರುವಿನ ಒಂದು ಮಾರ್ಗದರ್ಶನದ ಜೊತೆಗೆ ಆ ಉತ್ತುಂಗದ ಶಿಖರವನ್ನು ಅವರು ಏರ್ಲಿಕ್ಕೆ ಈ ಎಲ್ಲ ಚಿಂತನೆಗಳು ಸಹ ಅವ್ರಿಗೆ ಕಾರಣ ಆಗ್ತವೆ. ಒಂದು ನಾನು ಉದಾಹರಣೆಯನ್ನ ಹೇಳೋದಾದ್ರೆ, ಅವ್ರು ತಮ್ಮ ತಪ್ಪನ್ನ ತಿದ್ದುಕೊಂಡು ಬೇರೆಯವ್ರಿಗೆ ಹೇಳ್ತಾ ಇದ್ರು. ತಾವು ತಪ್ಪು ಮಾ ಇವತ್ತು ಆ ಹೇಳೋರು ಹೇಳಿದ್ದನ್ನ ಎಷ್ಟು ಮಟ್ಟಿಗೆ ಪಾಲಿಸ್ತಾರೋ ಗೊತ್ತಿಲ್ಲ, ಆದ್ರೆ ಶರೀಫರ್ ಬದುಕಲ್ಲಿ ಯಾಗಿತ್ತು ಅನ್ನೋದಕ್ಕೆ ಒಂದು ಸಾರಿ ಅವರು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಲಿಕ್ಕೆ ಬಾವಿ ಹತ್ರ ಹೋಗ್ತಾರೆ. ಅಲ್ಲಿ ಒಬ್ಬ ಉರಿಕಟ್ಟಿನ ಚೆಲುವೆ ಸಿಕ್ ನೋಡ್ತಾರೆ. ಒಂದು ಕ್ಷಣ ಆಕೆಯನ್ನು ನೋಡಿದಾಗ ಯಾಕೋ ಏನೋ ಮನಸ್ಸು ಚಂಚಲ ಆಗ್ತದೆ. ಸಹಜವಾಗಿ ಮಾನವನ ಮನಸ್ಸು ಅದನ್ನು ಮಂಗ ಇದ್ದಾಗೆ ಒಂದು ಎರಡು ಕ್ಷಣದಲ್ಲಿ ಮನಸ್ಸು ಚಂಚಲ ಸ್ಥಿತಿಗೆ ಬರ್ತದೆ. ಆಗ ಅವ್ರಿಗೆ ಎಲ್ಲೋ ಒಂದ್ ಕಡೆಗೆ ನೋವಾಗ್ತದೆ ಮನಸ್ಸಿಗೆ, ಯಾಕೆ ನಾನು ಒಂದು ಕ್ಷಣ ಅರಿಯ ಬಿಟ್ಟು ಆ ಹೆಣ್ಮಗಳನ್ನ ನಾನು ಯಾವುದೋ ದೃಷ್ಟಿಯಿಂದ ನೋಡ್ಬಿಟ್ನಲ್ಲ ಅಂತೇಳಿ ಮನೆಗೆ ಬರ್ತಾರೆ. ಬಹಳ ಚಿಂತೆಯನ್ನ ಮಾಡ್ತಾರೆ. ರಾತ್ರಿ ಎಲ್ಲ ಇಡೀ ದಿವಸ ನಿದ್ದೆ ಬರಲ್ಲ. ಮರುದಿವಸ ಅವರು ಪುನಃ ಆ ಉರಿಕಟ್ಟಿನ ಚೆಲುವೆಯ ಮನೆಗೆ ಹೋಗ್ತಾರೆ. ಹೋಗಿ ಆಕೆಯ ಕೈಗೆ ಒಂದು ಬಾರ್ಕೋಲನ್ನ ಕೊಡ್ತಾರೆ. ನೀನು ಮನಸಾರ ಹೊಡಿ, ನಾನು ತಪ್ಪು ಮಾಡಿದ್ದೇನೆ ಅಂತೇಳಿ ಆ ಬಾರು ಮೈ ಮೇಲೆಲ್ಲ ಬಾರ್ ಬೀಳೋ ಥರ ಹೊಡೆಸ್ಕೊಂಡು ಬರ್ತಾರೆ. ಅವಾಗ ಅವ್ರಿಗೆ ಆತ್ಮತೃಪ್ತಿ ಆಗ್ತದೆ, ತನ್ನ ತಪ್ಪಿನ ಅರಿವಾಗ್ತದೆ. ಆಗ ಸ್ನಾನಕ್ಕೆ ಒಂದು ಅರ್ಥ ಬರ್ತದೆ. ಮೇಲೆ ನಾನು ಗುರುಗಳು ಸ್ನಾನ ಮಾಡ್ಕೊಂಡ್ ಬಾರಪ್ಪ ಅಂತ ಹೇಳಿದಾಗ ಬರೀ ಮೇಲೆ ನಾನು ಸ್ನಾನ ಮಾಡ್ಕೊಂಡ್ ಬರೋದ್ರಿಂದ ಶುದ್ಧಿ ಆಗಲ್ಲ, ಅಂತರಂಗದಲ್ಲಿ ನಾನು ಒಂದ್ ಸ್ವಲ್ಪ ಅಶುದ್ಧತೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದು ಶುದ್ಧಿ ಆದ್ರೇನೆ ನನ್ನ ಒಂದು ದೇಹ ಮನಸ್ಸು ಪರಿಪೂರ್ಣವಾಗಿ ಶುದ್ಧಿ ಆಗ್ತದೆ ಅಂತಕ್ಕಂತಹ ಭಾವದಿಂದ ಅವರು ಆಗ ಸ್ನಾನವನ್ನ ಮಾಡಿಕೊಂಡು ಗುರುಗಳ ಹತ್ರ ಪರಿಶುದ್ಧವಾಗಿ ಬರ್ತಾರೆ. ಅಂದ್ರೆ ಇದು ಬದುಕಲ್ಲಿ ಬರ್ತಕ್ಕಂತಹ ಚಿಕ್ಕ ಪುಟ್ಟ ವಿಚಾರಗಳು, ಅವನ್ನ ಅವಾಗವಾಗೇನೆ ಕರೆಕ್ಷನ್ ಮಾಡ್ಕೊಳ್ತಾ ಅದನ್ನ ತಿದ್ದುಕೊಳ್ತಾ ಬದುಕನ್ನ ಅವರು ಮಾಡದಂಥವ್ರು. ಹಾಗಾಗಿ ಅವರಿಗೆ ಗುಡಿ, ಗುಂಡಾರ, ಮಸೀದಿ ಎಲ್ಲವೂ ಒಂದೇ. ಅವೆಲ್ಲದರ ಜೊತೆಗೆ ಅನುಸಂಧಾನವನ್ನ ಮಾಡ್ಕೊಳ್ತಾ ಇದ್ರು. ದೇಹವೇ ದೇಗುಲವಾದಾಗ ಗುಡಿ, ಚರ್ಚು, ಮಸೀದಿ ಯಾವುದಾದ್ರೂ ಒಂದೇನೆ, ಅವ್ಯಾವುದು ಬೇಡ, ದೇಹವೇ ದೇಗುಲ ಅನ್ನುವ ಒಂದು ವಿಚಾರ ಅವರಲ್ಲಿ ಬಂತು. ಹಾಗಾಗಿ ಬಲ್ಲವರಾದರೆ ತಿಳಿದು ಹೇಳಿರಿ ಮುಲ್ಲಾನ ಮಸೀದಿ ಎಲ್ಲೈತು, ಬಲ್ಲವರಾದರೆ ತಿಳಿದು ಹೇಳಿರಿ ಮುಲ್ಲಾನ ಮಸೀದಿ ಎಲ್ಲೈತು, ಗುಲ್ಲ ಮಾಡಿ ಗುದ್ದಾಟದ ಲಾವಿಗೆ, ಗುಲ್ಲ ಮಾಡಿ ಗುದ್ದಾಟದ ಲಾವಿಗೆ ಬೆಲ್ಲ ಹಂಚುವುದು ಎಲ್ಲೈತು. ನಿಜವಾದ ಅಲ್ಲನನ್ನ ಅರಿಬೇಕು ಅಂತ ಹೇಳಿದ್ರೆ ಅಲ್ಲ ಮಸೀದಿಯಲ್ಲಿ ಇರ್ತಾನೋ ಇಲ್ಲ ಗೊತ್ತಿಲ್ಲ, ಆದರೆ ಬೆಲ್ಲದ ಹೊದಿಕೆಯನ್ನ ಮಾಡಿ ನೀವು ಹಂಚ್ತೀರಾ, ಆದರೆ ನಿಮ್ಮ ಮನಸ್ಸನ್ನು ನೀವು ಪರಿಶುದ್ಧ ಮಾಡ್ಕೊಳ್ತಾ ಇಲ್ಲ. ನಿಮ್ಮ ಮನಸ್ಸು ಪರಿಶುದ್ಧ ಆದರೆ ಅಲ್ಲ ತನ್ನಷ್ಟಕ್ಕೆ ತಾನೇ ನಿಮ್ಮೊಳಗೆ ಬಂದು ನಿಮ್ಮನ್ನ ಕಾಪಾಡ್ತಾನೆ. ಹಾಗಾಗಿ ಬಲ್ಲವರಾದರೆ ತಿಳಿದು ಹೇಳಿರಿ ಮುಲ್ಲಾನ ಮಸೀದಿ ಎಲ್ಲಿತ್ತು, ಮಸೀದಿ ಎಲ್ಲಿದೆ? ಮಸೀದಿ ಮನದೊಳಗೆ ಇದೆ. ಹಾಗಾಗಿ ಆ ಮನದೊಳಗಿನ ಮಸೀದಿಗೆ ಹೋಗಿ ನೀವು ಮುಲ್ಲಾನನ್ನ ಹುಡುಕ್ರಿ, ಅಲ್ಲಿ ಮುಲ್ಲಾ ನಿಮ್ಗೆ ಸಿಗ್ತಾನೆ. ಮಲಗಿದ್ದವನನ್ನ ಎಚ್ಚರಿಸ್ರಿ, ನಿಮ್ಮೊಳಗೆ ಮಲಗಿದ್ದಾನೆ ಮುಲ್ಲಾ, ಆತನನ್ನ ಎಚ್ಚರಿಸ್ರಿ, ಜಾಗೃತಗೊಳಿಸ್ರಿ, ಆಗ ಗೊತ್ತಾಗ್ತದೆ. ಮಣ್ಣಿನಿಂದ ಕಟ್ಟಿಗೆ ಕಲ್ಲುಗಳಿಂದ ಕಟ್ಟಿರ್ತಕ್ಕಂತಹ ಗುಡಿ ಮಸೀದಿಗಳಲ್ಲಿ ದೇವರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಇದಾನೋ ಇಲ್ಲ ಗೊತ್ತಿಲ್ಲ, ಆದರೆ ಆತ್ಮದೊಳಗೆ ದೇವರಿದ್ದಾನೆ. ಆತ್ಮ ಪರಿಶುದ್ಧತೆಯನ್ನ ಮಾಡಿಕೊಂಡು ನೀವು ಮಸೀದಿಗೆ ಹೋಗ್ರಿ, ದೇವಸ್ಥಾನಗಳಿಗೆ ಹೋಗ್ರಿ, ಅಲ್ಲಿ ಪರಮಾತ್ಮ ನಿಮಗೆ ಕಾಣ್ತಾನೆ ಅಂತಕ್ಕಂತಹ ಬಹಳ ಆ ಒಂದು ಆಧ್ಯಾತ್ಮಿಕ ಸಿಂಚನವನ್ನ ಹೊತ್ತಂತಹ ಇಂತಹ ವಿಚಾರಧಾರೆಗಳು ಶರೀಫರ ಬದುಕಲ್ಲಿ ಹಲವಾರು ಬರ್ತವೆ. ಶರೀಫರು ತಾವು ಬದುಕಬೇಕು, ಇತರರೂ ಸಹ ಸನ್ಮಾರ್ಗದಲ್ಲಿ ಬಾಳಬೇಕು, ಬದುಕಬೇಕು, ಸಮಾಜ ಸುಸ್ಥಿತಿಯಲ್ಲಿ ಇಡಬೇಕು. ಹಾಗಾಗಿ ಆ ಆ ಒಂದು ಸಮಾಜವನ್ನ ತಿದ್ದುವ ನಿಟ್ಟಿನಲ್ಲಿ ಎಷ್ಟೊಂದು ವಿಚಾರಗಳನ್ನು ಅವರು ಹಾಡುಗಳ ಮೂಲಕ ಕಟ್ಟಿ ಒಂದು ಸಮಾಜಕ್ಕೆ ಗುರುತರವಾದ ಸಾಹಿತ್ಯವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಜಾತ್ಯತೀತತೆಗೆ, ಒಂದು ಧರ್ಮ ಸಮನ್ವಯಕ್ಕೆ, ಒಂದು ಸಾಮಾಜಿಕ ಬದ್ಧತೆಗೆ ಬಹಳ ಕೊಡುಗೆಯನ್ನ ಕೊಟ್ಟಂತಹ ಶರೀಫರ ಬಗ್ಗೆ ನಾನು ಮತ್ತು ವಿಷಯಗಳನ್ನು ಮುಂದಿನ ಮೂರನೇ ಸಂಚಿಕೆಯಲ್ಲಿ ನಿಮ್ಮೊಟ್ಟಿಗೆ ಮಾತನಾಡಲಿದ್ದೇನೆ. ಇಲ್ಲಿಯವರೆಗೂ ಆಲಿಸಿದಂತಹ ತಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.